ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ R K Kembhavi YouTube channel. ಸ್ನೇಹಿತರೆ, ನೀವೇನಾದರೂ ರೈತರಾಗಿದ್ರೆ ಕೃಷಿ ಇಲಾಖೆ ಕಡೆಯಿಂದ ಸಬ್ಸಿಡಿನಲ್ಲಿ ಸ್ಪ್ರಿಂಕ್ಲರ್ ಪೈಪ್ ಅನ್ನ ತೆಗೆದುಕೊಳ್ಳುವುದು ಹೇಗೆ? ಈಗ ಸ್ಪ್ರಿಂಕ್ಲರ್ ಪೈಪ್ಗಳಿಗೆ ಅರ್ಜಿಗಳು ಪ್ರಾರಂಭ ಆಗಿದ್ದಾವೆ. ನೀವು ಸಬ್ಸಿಡಿ ದರದಲ್ಲಿ ಸ್ಪ್ರಿಂಕ್ಲರ್ ಪೈಪ್ ಅನ್ನ ಪಡೆದುಕೊಳ್ಳುವುದು ಹೇಗೆ? ಏನೆಲ್ಲ ದಾಖಲಾತಿಗಳು ಬೇಕಾಗ್ತದೆ? ನಿಮಗೆ ಎಷ್ಟು ಪೈಪ್ಗಳು ಬರ್ತವೆ? ನಿಮ್ಮ ರೈತರ ವಂತಿಕೆ ಎಷ್ಟು ಕಟ್ಟಬೇಕು? ನಿಮಗೆ ಪೈಪ್ ಯಾವಾಗ ಸಿಗ್ತವೆ ಎಂಬುದರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕೆ ಮುಂಚೆ ಈ ಒಂದು ಮಾಹಿತಿ ತಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಸಾರ್ವಜನಿಕರಿಗೆ ಉಪಯೋಗವಂತ ಮಾಹಿತಿಗಳು ಮತ್ತು ಸರ್ಕಾರದ ಯೋಜನೆಗಳ ಮಾಹಿತಿಯನ್ನ ಪಡ್ಕೊಳ್ಳಿಕ್ಕೆ ತಾವಿನ್ನೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಹೌದು ಫ್ರೆಂಡ್ಸ್, ಈಗ ಕೃಷಿ ಇಲಾಖೆ ಕಡೆಯಿಂದ ಸಬ್ಸಿಡಿನಲ್ಲಿ ಸ್ಪ್ರಿಂಕ್ಲರ್ ಪೈಪ್ ಅರ್ಜಿಗಳು ಪ್ರಾರಂಭವಾಗಿದ್ದಾವೆ. ಪಡೆದುಕೊಳ್ಳುವುದು ಹೇಗೆ, ರೈತರ ವಂತಿಗೆ ನೀವು ಹಣ ಎಷ್ಟು ಕಟ್ಟಬೇಕು, ನಿಮಗೆ ಪೈಪ್ಗಳು ಎಷ್ಟು ಸಿಗ್ತವೆ ಎಂಬುದರ ಬಗ್ಗೆ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲಿಗೆ ನಿಮಗೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ಸಬ್ಸಿಡಿನಲ್ಲಿ ನೀವು ಪಡ್ಕೋಬೇಕಾಗಿದ್ರೆ ಕೆಲವೊಂದಿಷ್ಟು ದಾಖಲಾತಿಗಳನ್ನ ನೀವು ಕೊಡಬೇಕಾಗ್ತದೆ. ಯಾವೆಲ್ಲ ದಾಖಲಾತಿಗಳಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮೊದಲದಾಗಿ ರೈತರ ಆಧಾರ್ ಕಾರ್ಡ್ ಬೇಕು, ನಂತರ ಆರ್ ಟಿ ಸಿ ಅಥವಾ ಪಹಣಿ ಬೇಕಾಗುತ್ತೆ, ಹಾಗೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಬೆಳೆ ದೃಢೀಕರಣ ಮತ್ತು ನೀರಾವರಿ ಮೂಲ ಪತ್ರ ಬೇಕಾಗುತ್ತೆ. ಹಾಗೆ ನೀವೇನಾದ್ರೂ S C S T caste ಅಲ್ಲಿ ಬರ್ತಾ ಇದ್ರೆ ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ನೂರು ರೂಪಾಯಿ ಬಾಂಡ್ ಬೇಕಾಗುತ್ತೆ. ಅದೇ ರೀತಿಯಾಗಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಎನ್ ಒ ಸಿ ಬೇಕಾಗುತ್ತೆ. ಸ್ನೇಹಿತರೆ, ಇವೆಲ್ಲ ದಾಖಲಾತಿಗಳನ್ನ ನಿಮ್ಮ ಹತ್ರ ಇದ್ರೆ ನೀವು ಕೂಡ ಸ್ಪ್ರಿಂಕ್ಲರ್ ಪೈಪ್ ಅನ್ನ ಸಬ್ಸಿಡಿ ದರದಲ್ಲಿ ಪಡೆಯಬಹುದಾಗಿದೆ. ಸ್ನೇಹಿತರೆ, ಇನ್ನೊಂದು ಹೊಸ ಅಪ್ಡೇಟ್ ಬಂದಿದೆ ಈ ವರ್ಷದಿಂದ. ಏನಪ್ಪಾ ಅಂತಂದ್ರೆ ಎಲ್ಲಾ ವರ್ಗದ ರೈತರಿಗೂ ಕೂಡ ತೊಂಬತ್ತು ಪರ್ಸೆಂಟ್ ಸಹಾಯಧನವನ್ನ ನೀಡುತ್ತಾರೆ. ಏಳು ವರ್ಷಗಳ ಹಿಂದೆ ನೀವೇನಾದ್ರೂ ಪೈಪ್ ಅನ್ನ ಪಡೆದಿದ್ರೆ, ಅಂದ್ರೆ ಸ್ಪ್ರಿಂಕ್ಲರ್ ಪೈಪ್ ಅನ್ನ ಪಡ್ಕೊಂಡಿದ್ರೆ, ಮತ್ತೆ ನೀವು ಏಳು ವರ್ಷ ಮುಗಿದ ಮೇಲೆ ಹೊಸ ಸ್ಪ್ರಿಂಕ್ಲರ್ ಪೈಪಿಗೆ ಅರ್ಜಿಯನ್ನ ಸಲ್ಲಿಸಿ ಸ್ಪ್ರಿಂಕ್ಲರ್ ಪೈಪ್ ಅನ್ನ ಪಡೆಯಬಹುದಾಗಿದೆ. ಹಾಗಾದ್ರೆ ಸ್ಪ್ರಿಂಕ್ಲರ್ ಪೈಪ್ಗಳಲ್ಲಿ ಏನೆಲ್ಲ ಬರ್ತವೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡ್ತಿರಬಹುದು ಮೂವತ್ತು ಸ್ಪ್ರಿಂಕ್ಲರ್ ಪೈಪ್. ಇಲ್ಲಿ ನಿಮಗೆ ಮೂರು ರೀತಿಯಾಗಿ ಸೈಜ್ ಅನ್ನು ನೋಡಬಹುದು. ಒಂದು ಎರಡು ಇಂಚ್ ಸೈಜ್, ಇನ್ನೊಂದು ಎರಡೂವರೆ ಇಂಚ್ ಮತ್ತೆ ಮೂರು ಇಂಚ್. ನಿಮಗೆ ಯಾವುದು ಬೇಕಾಗುತ್ತೆ ಅದನ್ನ ನೀವು ಪಡೆದುಕೊಳ್ಳಬಹುದು. ಈ ರೀತಿಯಾಗಿ ಮೂವತ್ತು ಪೈಪ್ ಬರ್ತವೆ. ಅದೇ ರೀತಿಯಾಗಿ ನಿಮಗೆ ಕೆಲವೊಂದಿಷ್ಟು ಫಿಟ್ಟಿಂಗ್ಸ್ ಗಳು ಬರ್ತವೆ. ಇಲ್ಲಿ ನೋಡ್ತಿರಬಹುದು, ಇದು ನಾಜಲ್, ಸ್ಪ್ರಿಂಕ್ಲರ್ ನಾಜಲ್ ಬರುತ್ತೆ, ಅದಕ್ಕೆ ರೈಸರ್ ಪೈಪ್ ಬರುತ್ತೆ, ಆಮೇಲೆ ಫುಟ್ ಬಟನ್ ಅಸೆಂಬ್ಲಿ ಬರುತ್ತೆ, ಒಂದು ಎಲ್ಬೋ ಬರುತ್ತೆ, ಆಮೇಲೆ ಪಂಪ್ ಕನೆಕ್ಟಿಂಗ್ ನಿಪ್ಪಲ್ ಬರುತ್ತೆ, ಎಂಡ್ ಕ್ಯಾಪ್ ಬರುತ್ತೆ, ಆಮೇಲೆ ಟೀ ಬರುತ್ತೆ. ಸ್ನೇಹಿತರೆ, ಈ ರೀತಿಯಾಗಿ ನಿಮಗೆ ಸ್ಪ್ರಿಂಕ್ಲರ್ ಪೈಪ್ ಜೊತೆಗೆ ಇವೆಲ್ಲ ಫಿಟ್ಟಿಂಗ್ಸ್ ಕೂಡ ಬರ್ತವೆ. ನೀವು ಹೊಲದಲ್ಲಿ ಈ ರೀತಿಯಾಗಿ ಸ್ಪ್ರಿಂಕ್ಲರ್ ನ ಜೋಡಿಸಿಕೊಂಡು ತಾವು ಬೆಳೆಗೆ ನೀರಾವರಿಯನ್ನ ಮಾಡ್ಕೋಬಹುದಾಗಿದೆ ಸ್ನೇಹಿತರೆ. ಹಾಗಾದ್ರೆ ಅರ್ಜಿಯನ್ನ ಸಲ್ಲಿಸುವುದು ಹೇಗೆ ಅಂತ ನೋಡೋದಾದ್ರೆ, ಅರ್ಜಿ ಸಲ್ಲಿಸುವುದು ಎರಡು ರೀತಿಯಾಗಿ ನೀವು ಅರ್ಜಿ ಸಲ್ಲಿಸಬಹುದು. ಒಂದು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬಹುದು, ಹಾಗೆ ಆನ್ಲೈನ್ ಅಲ್ಲಿ ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಆಫ್ಲೈನ್ ಅಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಹತ್ತಿರದ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರ ಸೂಕ್ತ ದಾಖಲಾತಿಗಳೊಂದಿಗೆ ಭೇಟಿ ನೀಡಬೇಕು. ಭೇಟಿ ನೀಡಿದಾಗ ಅವರೇ ನಿಮಗೆ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ ಅಕ್ನಾಲಜ್ಮೆಂಟ್ ಕಾಪಿ ಕೊಡ್ತಾರೆ. ಹಾಗೆ ಇನ್ನೊಂದು ಆನ್ಲೈನ್ ಕೂಡ ತಾವೇ ಸ್ವತಃ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ವೆಬ್ಸೈಟ್ ಮೂಲಕ ತಾವು ಬಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗಾದ್ರೆ ಅರ್ಜಿ ಸಲ್ಲಿಸಲು ನಿಮಗೆ ಏನಾದರೂ ಲಿಂಕ್ ಬೇಕಾಗಿದ್ರೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ತಾವು ಈ ಒಂದು ವೆಬ್ಸೈಟ್ ಗೆ ಬಂದು ಅರ್ಜಿಯನ್ನು ಸಲ್ಲಿಸಿ. ಗೂಗಲ್ ಅಲ್ಲಿ ಹೋಗಿ sprinkler pipe subsidy karnataka ಅಂತ ಟೈಪ್ ಮಾಡಿದಾಗ ಈ ರೀತಿ ಒಂದು ಸೂಕ್ಷ್ಮ ನೀರಾವರಿ ಅರ್ಜಿ ನಮೂನೆ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮ್ಮ ರೈತರ I D ಬೇಕಾಗುತ್ತೆ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಅಲ್ಲಿ F I D number compulsory ಆಗಿ ಬೇಕಾಗುತ್ತೆ. ಸೊ ತಮ್ಮ ಹತ್ರ ಎಫ್ ಐ ಡಿ ನಂಬರ್ ಅನ್ನ ಇರಬೇಕಾಗುತ್ತೆ. ತಾವೇ ಕೂಡ ಎಫ್ ಐ ಡಿ ಅನ್ನ ಎಫ್ ಐ ಡಿ ಪಡ್ಕೊಳ್ಳೋಕೆ ಕೆಲವೊಂದಿಷ್ಟು ದಾಖಲಾತಿಗಳಿದಾವೆ. Passport size photo, Aadhaar card, R T C ಮತ್ತು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಅನ್ನು ಕೊಟ್ಟರೆ ಎಫ್ ಐ ಡಿ ನ ಮಾಡಿಕೊಡ್ತಾರೆ. ಈ ಒಂದು ಪೋರ್ಟಲ್ ಅಲ್ಲಿ ಬಂದು ತಾವು ಎಫ್ ಐ ಡಿ ನ ಸ್ವತಃ ಕ್ರಿಯೇಟ್ ಮಾಡ್ಕೋಬಹುದು. ಇದಕ್ಕೆ ಎಫ್ ಐ ಡಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈಗ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನೋಡೋದಾದ್ರೆ ಇಲ್ಲಿ ಇಲ್ಲಿ ಬಂದು ನಿಮ್ಮ ಎಫ್ ಐ ಡಿ ನಂಬರ್ ಹಾಕೋಬೇಕು. ಹಾಕೊಂಡಾದ್ಮೇಲೆ ನಿಮಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿ ನ ಇಲ್ಲಿ ಎಂಟ್ರಿ ಮಾಡ್ಕೋಬೇಕು. ಎಂಟ್ರಿ ಮಾಡ್ಕೊಂಡು ವೆರಿಫೈ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವೆರಿಫೈ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಅಪ್ಲಿಕೇಶನ್ ಓಪನ್ ಆದ್ಮೇಲೆ ನೀವು ಏನೆಲ್ಲ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೀರಿ ಅದು ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ನಂತರ ಇಲ್ಲಿ ಕೆಳಗಡೆ ನಿಮ್ಮ ಪಹಣಿ ಅಥವಾ ಆರ್ ಟಿ ಸಿ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಯಾವ ಒಂದು ಜಮೀನು ಇದೆ ನಿಮ್ಮ ಆ ಜಮೀನು ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಇಲ್ಲಿ financial year twenty five twenty six ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತೆ ರೈತರ ವಂತಿಗೆ ಅಲ್ಲಿ ಫಾರ್ಮರ್ ಶೇರ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಡ್ರಿಪ್ ಅಂಡ್ ಸ್ಪ್ರಿಂಕ್ಲರ್ ಅಂತ ಬರುತ್ತೆ. ಇಲ್ಲಿ ಸ್ಪ್ರಿಂಕ್ಲರ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಇಲ್ಲಿ ನಿಮಗೆ ಸೈಜು ನಿಮಗೆ ಸಿಕ್ಸ್ಟಿ ತ್ರೀ ಎಂ ಎಂ ಬೇಕಾ ಅಥವಾ ಸೆವೆಂಟಿ ಫೈವ್ ಎಂ ಬೇಕಾ, ನೈಂಟಿ ಎಂ ಬೇಕಾ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಮೂರು ರೀತಿಯಾಗಿ ಏರಿಯಾ ಇರುತ್ತೆ. ಒಂದು ಒಂದ್ ಎಕರು, ಇನ್ನೊಂದು ಎರಡೂವರೆ ಎಕರು, ಐದು ಎಕರು. ನೀವು ಒನ್ ಹೆಕ್ಟರ್ ಅಥವಾ ಎರಡೂವರೆ ಎಕರೆನ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಇಲ್ಲಿ ನಿಮ್ದು ಯಾವ ಕ್ರಾಪ್ ಇದೆ ಮತ್ತೆ ನೀರು ಯಾವ್ದಿದೆ ಅನ್ನೋದನ್ನ ಕ್ಲಿಕ್ ಮಾಡ್ಕೋಬೇಕು. ನಂತರ ನಿಮಗೆ ಇಲ್ಲಿ ಸುಮಾರು ಕಂಪ್ನಿಗಳ ಲಿಸ್ಟ್ ಬರ್ತವೆ. ಯಾವ ಕಂಪ್ನಿ ಪೈಪನ್ನು ನೀವು ತೆಗೆದುಕೊಳ್ಬೇಕು, ಯಾವ ಕಂಪ್ನಿ ನಿಮಗೆ ಕ್ವಾಲಿಟಿ ಅನ್ಸುತ್ತೆ ಆ ಕಂಪ್ನಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ತಮಗೆ ಈ ರೀತಿಯಾಗಿ ಒಂದು ಅಕ್ನಾಲಜ್ಮೆಂಟ್ ಕಾಪಿ ಬರುತ್ತೆ. ಈ ಅಕ್ನಾಲಜ್ಮೆಂಟ್ ಕಾಪಿನ ನಿಮ್ಮ ಹತ್ರ ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ನೀವು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ನಾವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿದೀವಿ ಅಂತ ಅವರಿಗೆ ಇನ್ಫಾರ್ಮೇಶನ್ ಅನ್ನ ಕೊಡಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಅರ್ಜಿ ಯಾವಾಗ ಸ್ವೀಕೃತಿಯಾಗುತ್ತೆ, ಯಾವಾಗ ನಿಮಗೆ ಸ್ಪ್ರಿಂಕ್ಲರ್ ಪೈಪ್ ಬರ್ತವೆ, ಯಾವಾಗ ನೀವು ಸ್ಪ್ರಿಂಕ್ಲರ್ ಪೈಪ್ ಅನ್ನ ಪಡಿಬಹುದು ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದು ಆಯಾ ತಾಲೂಕಿನ ಆಯಾ ಆರ್ ಎಸ್ ಕೆ ರೈತ ಸಂಪರ್ಕ ಕೇಂದ್ರದ ಟಾರ್ಗೆಟ್ ಮೇಲೆ ಹೋಗುತ್ತೆ ಸ್ನೇಹಿತರೆ. ತಾವು ಎಷ್ಟು ಬೇಗ ಅರ್ಜಿ ಸಲ್ಲಿಸಿರ್ತೀರಿ ಅಷ್ಟು ಬೇಗ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದು ಎಲ್ಲಾ ವರ್ಗದವರಿಗೂ ತೊಂಬತ್ತು ಪರ್ಸೆಂಟ್ ಇರುತ್ತೆ. ಹಾಗೆ ನಿಮ್ಮ farmer share company wise change ಆಗುತ್ತೆ. ಮಿನಿಮಮ್ ಆಗಿ ಸಿಕ್ಸ್ಟಿ ತ್ರೀ ಎಂ ಎಂ ಪೈಪಿಗೆ ಎರಡ್ ಸಾವಿರದ ಆರ್ನೂರ ಅರವತ್ತಾರು ರೂಪಾಯಿನ ಕಟ್ಟಿದ್ರೆ ನಿಮಗೆ ಮೂವತ್ತು ಪೈಪ್ಗಳು ಬರ್ತವೆ ಸ್ನೇಹಿತರೆ. ಆಯಾ ಕಂಪನಿ ಒಂದು ರೇಟ್ ಅನ್ನ ಚೇಂಜ್ ಆಗಿದೆ ಈ ವರ್ಷ. ನೀವು ಯಾವ ಕಂಪನಿ ಸೆಲೆಕ್ಟ್ ಮಾಡ್ತೀರಿ ಆ ಕಂಪನಿದು ಫಾರ್ಮರ್ ಶೇರ್ ಕಟ್ಟಲಿಕ್ಕೆ ಆನ್ಲೈನ್ ಮೂಲಕವೇ ವರ್ಕ್ ಆರ್ಡರ್ ನ ಕೊಟ್ಟು ಪೈಪ್ ಅನ್ನ ಕೊಡ್ತಾರೆ. ನೀವು ಪೈಪ್ ಅನ್ನ ಒಯ್ಬಹುದು ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಸಬ್ಸಿಡಿ ದರದಲ್ಲಿ ಸ್ಪ್ರಿಂಕ್ಲರ್ ಪೈಪ್ ಅನ್ನ ಒಯ್ಬಹುದು, ತೆಗೆದುಕೊಳ್ಳಬಹುದು ಎಂಬುದರ ಬಗ್ಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ಒಂದು ಮಾಹಿತಿನ ಎಲ್ಲಾ ರೈತರಿಗೂ ಶೇರ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ತಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ. ಬೇರೆ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ತುಂಬಾ ಧನ್ಯವಾದಗಳು.